ಈಗ ಪಾರ್ಟಿ ಕಾಲಿಟ್ಬಿಟ್ಟು ಈಗ ಮನೆನೇ ಹೊಡಿಯೋಕೆ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಅವನ ಹೆಸರು ಮಾತಾಡ್ಬಿಟ್ಟು ನಾನು ಯಾಕೆ ಅವ್ನು ದೊಡ್ಡದು ಮಾಡಲಿ? ಅವನು ನನ್ನ ಹೆಸರು ತಗೊಬಿಟ್ರೆ ನಾನು ದೊಡ್ಡವನಾಗೋಯ್ತೀನಿ. ಅವ್ನು ನೋಡಿದ್ನ? ಯಾರು ಸಂಪರ್ಕದಲ್ಲಿರೋವನು ಬಿಟ್ಬಿಟ್ಟು ಅವನೇ ಸಂಪರ್ಕದಲ್ಲಿ ಯಾರ ಜೊತೆ ಇದ್ದ ಅಂತ ಈಗ ಚರ್ಚೆ ಮಾಡೋದು ಬೇಡ. I don't want to disclose or any.
ನಿಮ್ಮ ಹೆಸರು Misuse ಮಾಡ್ಕೊಂತ ಇದಾರ ಅಂತ ಜನ.
ನಮ್ಮ ಹೆಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ. ಯಾವಾಗ ಸಿಕ್ಕಿದ್ರು ಹಿಂದೆ ಕೇಳಿದ್ದೆ ನಾನು.
ಲಾಸ್ಟ್ ಲಾಸ್ಟ್
ಆ ಎಲೆಕ್ಷನ್ ಮುಂಚಿತವಾಗಿ ಕೇಳಿದ್ದೆ ನಾನು.
ಒಂದ್ಸರಿ ಏನಿದೆ
ಅವ್ರು ಬರಲ್ಲ ಅಂತ ಹೇಳಿದ್ರು. ಕೇಳಿದ ಆಫರ್ ಕೊಟ್ಟಿದ್ದೆ ನಾನು, ಇಲ್ಲ ಅಂತಲ್ಲ. ಇಲ್ಲ ಸರ್, ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಆಗಿಂದ ಹೇಳಿದ್ರು.
ಅದೇ ನೀವು ಪ್ರಸ್ತಾಪ.
ಒಂದು ಐವತ್ತು ಜನಕ್ಕೆ ಕೇಳಿದ್ದೀನಿ.
ಸರ್, ಒಂದ್ ವೇಳೆ ರಾಮುಲು ಒಪ್ಕೊಂಡು ಈಗೇನೋ ಪಕ್ಷಕ್ಕೆ ಬಂದ್ರೆ?
ಯಾಕೆ ಸುಮ್ಮನೆ ಯಾಕೆ ನಾನು ಕನ್ಸ್ಕ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿ?
ಹಾ.
ಅದು ನನ್ನವರೆಗೂ ಟೇಬಲ್ ಬಂದಾಗ, ನನ್ನ ಟೇಬಲ್ ಬಂದಾಗ ಚರ್ಚೆ ಮಾಡ್ತೀನಿ.